ಎಸ್ ಕೆ ನ್ಯೂಸ್ ಡಿಜಿಟಲ್ ಸ್ವಾಗತ ಸ್ವಾಗತ ಮೂರು ತಿಂಗಳ ಒಂದು ಬೆವರಾಣಿಯನ್ನು ಮೂರೇ ದಿನಗಳಲ್ಲಿ ಖಚಿತಗೊಳ್ಳುತ್ತಿರುವ ಚೆನ್ನೈ ಕಾರಿಡರ್ ರಸ್ತೆ ಅಭಿವೃದ್ಧಿಯ ಗುತ್ತಿಗೆದಾರರ ಡಿ ಎಲ್ ಕಂಪನಿಯ ಮತ್ತೆ ಜಿಲ್ಲಾಡಳಿತಗಳು ತಾಲೂಕಾ ವಿಶೇಷ ಭೂ ಮತ್ತು ಜನಪ್ರತಿನಿಧಿಗಳು ರೈತರ ಸಮಸ್ಯೆಗಳಿಗೆ ಮಾತ್ರ ಸ್ಪಂದಿಸ ಇಲ್ಲ ಭೂ ಸ್ವಾಧೀನವಾಗುವಾಗ ನಾವು ತಕಾಲ್ ಮಾಡ್ತೀವಿ ನಾವು ಭೂಮಿ ಕೊಡಿಲ್ಲ ಅಂತ ಹೇಳಿದ್ರೆ ಎಷ್ಟು ನದಿ ಬುದ್ಧಿ ಉಪಯೋಗಿಸಿ ರಾಜಕಾರಣಿಗಳು ರೈತರನ್ನು ಮನವೊಲಿಸಿ ಅಯ್ಯೋ ಇದು ನಿಮ್ಗೆ ಅನುಕೂಲ ಆಗ್ತದಪ್ಪ ನೀವು ಬೆಳೆದಿದ್ದ ಬೆಳೆಗಳನ್ನ ಚೆನ್ನೈಗೆ ಕಳಿಸ್ಬೋದು ಅಂತ ಹೇಳಿ ರೈತನ ಯಾವ ಸಹಿ ಮಾಡಿಸ್ಕೊಂಡು ಇವತ್ತಿಗೆ ಅಥತ್ ನಮ್ಮ ಪ್ರಕಾರ ಎಂಟರಿಂದ ಹತ್ತು ವರ್ಷ ಆಗಿದೆ ಆದರೆ ಭೂಮಿನೂ ಕಳ್ಕೊಂಡಿದ್ದಾರೆ ಇಲ್ಲಿ ನಮ್ಮ ರೈತರು ಹೇಳ್ತಾ ಇದ್ದಾರೆ ಸುಳ್ಕುಂಟೆ ಸುಳ್ಕುಂಟು ಐವತ್ತು ಎಕರೆ ನಾವು ಕ್ಯಾಂಪಸ್ಗೆ ಕೊಟ್ಟಿದ್ದೀವಿ ವರ್ಷಕ್ಕೆ ಎಪ್ಪತ್ತು ಸಾವಿರ ಕೊಡಬೇಕು ಇದುವರೆಗೂ ಅವ್ರು ಬಾಡಿಗೆ ಕೊಟ್ಟಿಲ್ಲ ಕೇಳಿದ್ರೆ ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತೇಳಿ ಅವ್ರಿಗೆ ಸತಾಯಿಸ್ತಾ ಇದ್ದರೆ ಇನ್ನು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬರಗಾಲದಲ್ಲಿ ಪ್ರಕೃತಿ ವಿಕೋಪ ಮತ್ತು ಕಳಪೆ ಬಿತ್ತನೆ ಬೀಜ ಕೀಟನಾಶಕಗಳ ಆವಳಿಯಲ್ಲಿ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆದಿರುವಂತಹ ಕ್ಯಾಪ್ಸಿಕಮ್ ಇರ್ಬೋದು ಟಮೊಟೊ ಇರ್ಬೋದು ರೇಷ್ಮೆ ಇರ್ಬೋದು ಅವುಗಳನ್ನು ಮಾರುಕಟ್ಟೆಗೆ ತಗೊಂಡು ಕಳಕ ಯಾಕಂದ್ರೆ ಇವತ್ತು ಕ್ಯಾಪ್ಸಿಕ ಐವತ್ತ ಅರವತ್ತು ರೂಪಾಯಿ ಇದೆ ಟಮಾಟೊ ಸಾವಿರ ರೂಪಾಯಿ ಇದೆ ಅದ ಒಂದು ಧೂಳಿನಿಂದ ಸಂಪೂರ್ಣವಾಗಿ ಬೆಳೆ ನಾಶ ಆಗಿ ಆ ತೋಟದಲ್ಲಿ ಕಣ್ಣು ಮುಂದೆ ನಾಳೆ ನಾಶ ಆಗಿ ರೈತರು ರೈತರಿಗೆ ಬದುಕು ಯಾವ ರೀತಿ ಇರಬೇಕು ಯಾಕಂದರೆ ಬೆಳೆದ ಮಗು ಕಣ್ಣು ಮುಂದೆ ಸತ್ತೋಗ್ತಾಯಿದ್ರೆ ಯಾವ ರೀತಿ ಎತ್ತ ತಂದೆ ತಾಯಿಗೆ ನೋವಾಗ್ತಾಯಿದೆ ಅದಕ್ಕನ್ನು ನೋವಾಗ್ತಾಯಿದೆ ಸಂಬಂಧಪಟ್ಟ ಅಧಿಕಾರಿಗಳು ಕೇಳಿದರೆ ಸ್ವಾಮಿ ನಾವೇನು ನಿಮಗೇನೋ ಎಕ್ಸ್ಟ್ರಾ ಅಮೌಂಟ್ ಕೇಳ್ತಾ ಇಲ್ಲ ನಮ್ಮ ಭೂ ಪರಿಹಾರ ಕೊಡಿ ನಮ್ಮ ಮರಗಿಡಗಳ ಪರಿಹಾರ ಕೊಡಿ ಅಂತ ಹೇಳಿದ್ರೆ ಇಲ್ಲಿರೋ ಅಧಿಕಾರಿಗಳು ಹೇಳ್ತಾರೆ ಏನು ನಾವು ಎಸ್ ಎಲ್ ಒ ಕೊಡ್ತಿದ್ದೀವಿ ಎಸ್ ಎಲ್ ಒ ಕೇಳಿದ್ರೆ ಕಾಶಿಲ್ದಾರ್ ಅಂತೆ ಒಬ್ಬರ ಮೇಲೆ ಒಬ್ಬರು ಆರೋಪ ಮಾಡಿಕೊಂಡು ರೈತರನ್ನು ಒಂದು ರೈತರನ್ನು ಹಿಂಸೆ ಮಾಡ್ತಾ ಇದ್ದಾರೆ ಇದನ್ನು ಖಂಡಿಸಿ ಇವತ್ತು ಡಿ ಬಿ ಎಲ್ ಕ್ಯಾಂಪಸ್ ಅಂತ ಸುಳ್ಕೊಟ್ಟಿರೋ ಡಿ ಬಿ ಎಲ್ ಕ್ಯಾಂಪಸ್ ಅಂತ ನಮಗೆ ಪರಿಹಾರ ಕೊಡಿ ಇಲ್ಲವಾದರೆ ಯಾವುದೇ ಕಾರಣಕ್ಕೂ ಕಾಮಗಾರಿ ಮಾಡೋಕ್ಕೆ ಬಿಡೋದಿಲ್ಲ ಅಂತೇಳಿ ಇವತ್ತು ಸುತ್ತಮುತ್ತ ನೊಂದ ರೈತರು ಪ್ರಗತಿಪರ ರೈತರು ಹಿರಿಯರು ರೈತ ಸಂಘ ಎಲ್ಲರೂ ಸೇರಿ ಹೋರಾಟ ಮಾಡ್ತಾ ಇದ್ದೀವಿ ಖಂಡಿತವಾಗ್ಲೂ ಹೇಳ್ತಾ ಇದ್ದೀವಿ ನಮ್ಮ ಪರಿಹಾರ ಎಲ್ಲ ಒಂದು ಅಧಿಕಾರಿಗಳು ಕ್ಲಾಸೊಂದರೆ ತಹಸೀಲ್ದಾರ್ ಇರ್ಬೋದು ಎಸ್ ಎಲ್ ಒ ಇರ್ಬೋದು ಇಲ್ಲ ಜಿಲ್ಲಾಧಿಕಾರಿ ಇರ್ಬೋದು ಎ ಸಿ ಇರ್ಬೋದು ಬಂದು ನಮ್ಮ ಸಮಸ್ಯೆಗೆ ಸ್ಪಂದಿಸಿ ನಮ್ಮ ಹಣವನ್ನು ಬಿಡುಗಡೆ ಮಾಡಿದ್ರೆ ಮಾತ್ರ ನಾವು ಹೋರಾಟವನ್ನು ಕೈ ಬಿಡ್ತೀವಿ ಇಲ್ಲಾಂದರೆ ಖಂಡಿತವ್ರೂ ಹೇಳ್ತಾ ಇದ್ದೀವಿ ಆಹಾರ ಇಲ್ಲೇ ಕೂತ್ಕೊಂಡು ಯಾವುದೇ ಕಾಮಗಾರಿ ಮಾಡದಂತೆ ತಡೆ ಹಿಡಿತೀವಿ ಅಂತೇಳಿ ಸಂಬಂಧಪಟ್ಟ ಗುತ್ತಿಗೆದಾರರಿಗೆ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡ್ತಾ ಇದೆ ನಮ್ಮದು ಸೂಲಿಕುಂಟೆಯಲ್ಲಿರೋ ಜಮೀನು ರೈಸ್ ರೋಡ್ ಕ್ಯಾಂಪ್ಗೆ ಲೀಸ್ ಕೊಟ್ಟಿದ್ದೀವಿ ಅದರದ್ದು ಇನ್ನೂ ಅಮೌಂಟ್ ಬಂದಿಲ್ಲ ದಿನ ದಿನ ಕೇಳಿದರೆ ಕೊಡ್ತೀನಿ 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 ಅಂದ್ಬಿಟ್ಟು ಯಾಮರ್ಸ್ತಾನೆ ಇದ್ದಾರೆ ಇವಾಗ ನಮ್ಗೆ ಪರಿಹಾರ ಬೇಕೇ ಬೇಕು ನಮಗೆ ಸತೀಶ್ ಅಂತ ಹೇಳ್ಬಿಟ್ಟು ಐದ್ನಹಳ್ಳಿ ಗ್ರಾಮಕ್ಕೆ ಸೇರಿದ್ದು ನಮ್ಮದು ಕ್ಯಾಪ್ಸಿಕಮ್ಮು ಹತ್ತು ಲಕ್ಷ ರೂಪಾಯಿ ಖರ್ಚಾಗಿದೆ ಡಿ ಬಿ ಎಲ್ ಗಾಡಿಗೆ ಬಂದು ಧೂಳಲ್ಲ ತುಂಬಿ ನಷ್ಟ ಆಗಿದೆ ಈಗ ನಷ್ಟ ಪರಿಹಾರ ಒಂದು ತಿಂಗಳಿಂದ ಕೊಡ್ತೀನಿ ಕೊಡ್ತೀನಿ ಅಂತ ಯಾಮರ್ಸ್ಕೊಂಡು ಹೋಗ್ತಾ ಇದ್ದಾರೆ ಈ ಡಿ ಬಿ ಎಲ್ಲ ಅವರು ಯಾರು ಬರೋವರೆಗೂ ನಾವು ಇಲ್ಲಿಂದ ಕದಲೋದಿಲ್ಲ ನಮ್ಮದು ಹತ್ತು ಲಕ್ಷ ರೂಪಾಯಿ ಕ ಆಗಿದೆ